ನಮ್ಮಪ್ಪ ರೈತ, ದೊಡ್ಡಪ್ಪ ರೈತ.
ಬೆಳಿಗ್ಗೆ ಸಮಯ 7 ಆಗಿತ್ತು. ನಮ್ಮೂರಿನ ರೈತರೊಬ್ರು ಬೆಳಗ್ಗೆ ಬೆಳಗ್ಗೆ ಡ್ರಮ್ ಕೇಳ್ತಾ ಬಂದರು. ಏನಪ್ಪ ವಿಷಯ ಅಂದರೆ, ಗಿಡಗಳು ಕೆಂಪಾಗಿದ್ದಾವೆ, ಔಷಧಿ ಹೊಡಿಬೇಕು ಅಂದರು. ನಂಗೂ ನೆನಪಾಯ್ತು, ಇದು ಎಲೆಚುಕ್ಕಿ ರೋಗ. ತಿಂಗಳು ಹಿಂದೆ ಅಷ್ಟೇ ನಾವು ಹೊಡೆದಿದ್ವಿ ಅನ್ನೋದು ಗೊತ್ತಾಯಿತು. ಇದು ನಿಮಗೆ ತಿಳಿಸ್ದಂಗೆ ಆಗತ್ತೆ ಅಂತ ನಾನು ಅವ್ರ ಜೊತೆ ಹೊರಟೆ. ಆಮೇಲೆ ಏನು ಗೊತ್ತಾ, ನಮ್ಮ ಮಲೆನಾಡು ಭಾಗದಲ್ಲಿ ಅಡಿಕೆ ಬೆಳೆಗಾರರಿಗೆ ದೊಡ್ಡ ತಲೆನೋವಾಗಿರೋದಂದರೆ ಎಲೆಚುಕ್ಕಿ ರೋಗ. ಇದರಿಂದ ಗಿಡಗಳಿಗೆ ಚುಕ್ಕಿ ಬಿದ್ದು ಹಳದಿ ಬಣ್ಣ ತಿರುಗಿ ಕೆಂಪಾಗಿ ಮಗುವಂತೆ ಬೆಳೆಸಿದ್ದ ಅಡಿಕೆ ಮರಗಳು ತಲೆ ಇಲ್ಲದೆ ನಿಂತ್ಕೊಂಡಿವೆ. ಈ ರೋಗ ಮೊದಲಲ್ಲೆಲ್ಲ ನಮ್ಮ ಕಡೆ ತುಂಬಾ ಕಡಿಮೆ ಇತ್ತು. ಇತ್ತೀಚೆಗೆ ಕೊರೋನಾ ರೋಗ ಎಲ್ಲ ಕಡೆ ಬಂದಂತೆ ಈ ಎಲೆಚುಕ್ಕಿ ರೋಗ ಕೂಡ ನಮ್ಮ ಭಾಗದಲ್ಲಿ ಅಡಿಕೆ ಬೆಳೆಗಾರರಿಗೆ ದೊಡ್ಡ ತಲೆನೋವು ಕುಂತಿದೆ. ಏನೋ ಇರಲಿ, ಔಷಧಿ ಹೊಡ್ಕೊಂಡು ನಮ್ಮ ಬೆಳೆನ ಉಳಿಸ್ಕೊಂಡ್ಲೇಬೇಕು ಅಂತ ನಾನು ಹೊಡೆದಿದ್ದ ಔಷಧಿನೇ ಇವರಿಗೂ ಹೊಡ್ಸೋಣ ಅಂತ ಬಂದಿದ್ದೀನಿ. 200 ಲೀಟ್ರಿಗೆ ನಾವು ಏನೇನಪ್ಪ ಬಳಸ್ತಿದ್ದೀವಿ ಅಂದರೆ, ಮೊದಲನೇದಾಗಿ ಇದು ಮಲ್ಟಿಗ್ರೀನ್ ಅಂತ. ಇದು ಒಂದು ರಸಗೊಬ್ಬರ. ಇದರಲ್ಲಿ 9.6 ಸಲ್ಫೇಟ್, ಮ್ಯಾಗ್ನೀಷಿಯಂ ಸಲ್ಫೇಟ್ ಇದೆ ಅಂತ ನಾನು ಓದಿ ತಿಳ್ಕೊಂಡಿದ್ದೆ. ಸಸ್ಯಗಳ ಬೆಳವಣಿಗೆಗೆ ಮತ್ತು ಅಗತ್ಯವಾದ ಪೋಷಕಾಂಶ ಇದರಲ್ಲಿದೆ ಅಂತ ನಾನು ಓದಿ ರಿಸರ್ಚ್ ಮಾಡಿ ಸ್ವಲ್ಪ ತಿಳ್ಕೊಂಡಿನಿ. ಎರಡನೇಗೆ ಹಾಕ್ತಿರೋದು ನಮ್ಮ ಕೊನೆಗಾರ ರಾಮಣ್ಣ ಕತ್ತೆಗೆಲ್ಲ ತಿರ್ಸಿ ಹಾಕ್ತಿರೋದು ಏನಪ್ಪ ಅಂದರೆ, ಇದು ಭುವನಸ್ ಅಂತ. ಇದು ಒಂದು ಶಿಲೀಂಧ್ರ ನಾಶಕ. ಇದು 250 ಪ್ರಮಾಣದಲ್ಲಿ ನಾವು 200 ಲೀಟ್ರಿಗೆ ಹಾಕ್ತಿದ್ದೀವಿ. ಸಸ್ಯಗಳಲ್ಲಿನ ಶಿಲೀಂಧ್ರ ರೋಗಗಳನ್ನು ನಿಯಂತ್ರಿಸಲು ಬಳಸುವ ಕೃಷಿ ರಾಸಾಯನಿಕ. ಮೂರನೇದಾಗಿ ಹಾಕ್ತಿರೋದು ಸಪಾಲ್ ಎ ಅಂತ. ನಮ್ಮ ಕೊನೆಗಾರ ರಾಮಣ್ಣನ ಕೈಲಿ ಕತ್ತಿಯಿಂದ ಕುಕ್ಸ್ಕೊಂಡು ಹಾಕ್ತಾ ಇರೋದು ಸಪಾಲ್ ಎ ಅಂತ. ಇದರಲ್ಲಿ ಮಲ್ಟಿ ನ್ಯೂಟ್ರಿಯೆಂಟ್ ಇದೆ ಮತ್ತು ಇದು ಎಲೆಗಳ ಮೇಲೆ ಸಿಂಪಡಿಸಿದರೆ ಭಾಳ ಒಳ್ಳೆಯದು ಅಂತ ನಾನು ತಿಳ್ಕೊಂಡಿನಿ. ಅದನ್ನು ನಿಮಗೂ ಹೇಳ್ತಾ ಇದ್ದೀನಿ. ನಮ್ಮ ಕೊನೆಗಾರ ರಾಮಣ್ಣ ನೋಡ್ಕೊಳಪ್ಪ, ರೈತರಿಗೆ ಸರಿಯಾಗಿ ತಿಳಿಸಪ್ಪ ರಾಜೇಶ ಅಂತ ಹೇಳ್ತಿದ್ದ. ಇದು ಎಕ್ವಾಸ್ ಅಂತ. ಇದು ಲೆನ್ಸ್ಗಳಲ್ಲಿನ ಸೂಕ್ಷ್ಮ ಜೀವಿಗಳನ್ನು ಕೊಲ್ಲಲು ಹಾಕಲೇಬೇಕು. ಅದಕ್ಕಾಗಿ 200 ಲೀಟ್ರಿಗೆ ಬಳಸ್. ನಮ್ಮ ರೈತರ ಕೈಯಲ್ಲಿ ಇದೆಯಲ್ಲ, ಇದು ಮಾರಿಂಬ ಅಂತ. ಇದು 200 ಲೀಟ್ರಿಗೆ ಹಾಕ್ತಿದ್ದೀವಿ. ಇದು ಅಡಿಕೆ ಬೆಳೆಗಳಿಗೆ ಬರುವ ಹುಳಗಳನ್ನು ನಿಯಂತ್ರಿಸಲು ಹೆಲ್ಪ್ ಮಾಡುತ್ತೆ ಮತ್ತು ಜೇಡ ಮತ್ತು ಇತರೆ ಮೈಟ್ಗಳಂತಹ ಕೀಟಗಳ ಬಾಧೆಯನ್ನು ತಡೆಯಲು ಇದನ್ನು ಮಾರಿಂಬವನ್ನು ಬಳಸಬೇಕು. ಇದರಿಂದ ಉತ್ತಮ ಉತ್ತಮ ರಿಸಲ್ಟ್ ಸಮೇತ ಸಿಕ್ಕೇ ಸಿಗತ್ತೆ ಮಾರಿಂಬ ಅಂತ.
ಬರಲ್ಲ.
ಏನೇ ಹೇಳಿ, ಈ ರಾಸಾಯನಿಕಗಳ ಬಳಕೆ ಪರಿಸರಕ್ಕೆ ಹಾನಿ ಅಂತ ಗೊತ್ತಿದ್ರೂ ನಮ್ಮ ಬೆಳೆಗಳನ್ನು ರಕ್ಷಣೆ ಮಾಡೋದಕ್ಕೆ ಬಳಸ್ತಾ ಇರುವುದು ಅನಿವಾರ್ಯ.
ಇದು ಎತ್ಲಿಂದ ಹೊಡೆಯುತ್ತಾರೆ?
ಅಲ್ಲಿಂದ.
ಏಣಿ ಅಲ್ಲೇ ಇದೆಯಾ?
ಅಣ್ಣ, ಎಷ್ಟೇ ಆಧುನೀಕರಣಕ್ಕೆ ಹೋದರೂ ಸಮೇತ ಕೆಲವು ರೈತರ ಮನೆಗಳಲ್ಲಿ ಉಪಯೋಗಿಸ್ತಿರೋದು ಇದೇ ಕೈ ಪಂಪ್. ಒಬ್ಬರ ಮನೆಯಲ್ಲಿದ್ದ ಈ ಕೊಳೆ ಪಂಪ್ ಎಲ್ಲರ ಮನೆಯ ತೋಟವನ್ನು ನೋಡ್ತಿತ್ತು. ಈ ಕೊಳೆ ಪಂಪ್ ಆದರೆ ಈಗ ಯಂತ್ರಗಳಿಂದ ಮೂಲೆ ಸೇರಿದೆ ಅಂದರೆ ತಪ್ಪಾಗಲ್ಲ. ಅದು ಸರಿ, ನಮ್ಮ ಕೊನೆಗಾರ ರಾಮಣ್ಣ, ನಾನು ತಮ್ಮ ಏನೋ ಹೇಳ್ತೀನಿ ಕಣ, ನಾನು ಎಲ್ಲ ಕಡೆ ಹೊಡೆದಿನ ಔಷಧಿ, ನಂದು ಸ್ವಲ್ಪ ಕೇಳ, ನಂದು ಸ್ವಲ್ಪ ಕೇಳ ಅಂತಿದ್ದ. ಸರಿ ಅಣ್ಣ ಹೇಳು ಅಂತ ನಾನು ಹೇಳ್ತಿದ್ದೆ. ಥರ ಹೊಡಿಬೇಕು.
ಯಾವ ಥರ ಈಗ ಇದು ಸೇಫ್ಟಿಗಾಗಿ ಈಗ ಒಂದು ಸ್ವಲ್ಪ ಹೊಟ್ಟೆ ಕಮ್ಮಿ ಆಗಲಿ ಅಂತ ಈಗೆಲ್ಲ ಮೆಣಸು ಬಳ್ಳಿ ಇರುತ್ತೆ, ಈ ಎಣ್ಣೆನೂ ಯೂಸ್ ಮಾಡ್ತಾರೆ. ಮೆಣಸು ಬಳ್ಳಿ ಇದ್ದ ಕಾರಣ ಎಣ್ಣೆ ಯೂಸ್ ಮಾಡ್ತಾ ಇದ್ದೀವಿ.
ಹೆಂಗೆ ಹೊಡ್
ಹೆಂಗೆ ಹೊಡೆದೆ ಅಂದರೆ ಈಗ ಸುಳಿಯಿಂದ ಹಿಡಿದು ಪ್ರತಿ ಹೆಡಕ್ಕೂ ಔಷಧಿನ ಪ್ರೆಸ್ ಮಾಡಬೇಕು. ಎಲ್ಲಿ ಜಾಸ್ತಿ ಬಂದೈತೆ ಹೇಳಿ ನೋಡಿ ಹೊಡಿಲೇಬೇಕು. ಎಲ್ಲ ಗಿಡನೂ ಮತ್ತು ಒಂದು ಬಂದಿರುವಂಥ ಗಿಡ ಮಾತ್ರ ಅಲ್ಲ, ಎಲ್ಲ.
ಕಾರಣದಿಂದ ಈ ಎಲೆಚುಕ್ಕಿ ರೋಗ ಬರ್ತಾ ಇರ್ಬೋದು ಸರ್?
ನೋಡ್ರಿ, ಇದು ಈ ಯಾವ ಕಾರಣ ಅಂದರೆ ವಾತಾವರಣ ಅಂತ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ಈಗ 3-4 ವರ್ಷದ ಈ ಕಡೆ ಇದು ಭಾರಿ ಈಗ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಆಗ್ತಾ ಇದೆ.
ಅಡಿಕೆ ಬೆಳೆಗಾರರಿಗೆ ಭಾಳ ತೊಂದರೆ ಕೊಡುತ್ತೆ.
ಅಡಿಕೆ ಬೆಳೆಗಾರರಿಗೆ ಭಾರಿ ತೊಂದರೆ ಅಂದರೆ ಕೊನೆ ಸಹಿತ ನಿಲ್ತಲ್ಲ, ಮತ್ತು ಚಂಡೆ ಕೆಂಪಾಗೋ ಕಾರಣ ಒಟ್ಟು ಹೆಡ ಬಾಡಿ ಚಿಟ್ಟೆ ರೋಗ ಬಂದು ಗರ್ತು ಬರ್ತಾ ಇದೆ.
ಹೌದು.
ಆ ಕಾರಣಕ್ಕಾಗಿ ಈಗ ಕೊರೋನಾ ರೋಗ ಸ್ಟಾರ್ಟ್ ಆದ್ದರಿಂದ ಅದಕ್ಕಿಂತ ಹೆಚ್ಚಿನ ಎಫೆಕ್ಟ್ ಇದು ತೋರಿಸ್ತಾ ಇದೆ.
ನೀವು ಎಷ್ಟು ಭಾಗದಲ್ಲಿ ಇವಾಗ ಔಷಧಿ ಎಲ್ಲ ಸ್ಪ್ರೇ ಮಾಡಿರಾ?
ನಾ ಇಲ್ಲಿ ಸಾಧಾರಣ ಒಂದು ಐದಾರು ಒಂದು ಪಂಚಾಯತಲ್ಲಿ ಒಂದು ಐದಾರು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಸೋಮನಹಳ್ಳಿ, ಕೊಪ್ಪ, ಕೋಗೋಡು, ಕಲ್ಲಿ, ಶಾಸ್ತ್ರಹಳ್ಳಿ.
ಈ ಔಷಧಿ ಎಲ್ಲ ಸ್ಪ್ರೇ ಮಾಡಿದ್ಮೇಲೆ ರಿಸಲ್ಟ್ ಚೆನ್ನಾಗಿದೆಯಾ?
ಕುಂಬ್ಳಕೊಪ್ಪ. ರಿಸಲ್ಟು ಚೆನ್ನಾಗಿದೆ. 6 ತಿಂಗಳಿಗೆ ಒಂದು ಸರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಥರದಾಗಿ ಈಗ ಒಂದು 2-3 ಕಡೆ ಕಂಟ್ರೋಲ್ ಆಗಿದೆ. ಆ ಕಾರಣದಿಂದ ಈಗ ಇವ್ರದ್ದು ಗಣಪತಿ ಜೋಗಿ ಅವ್ರದ್ದು ಈ ಗಿಡದಿಂದ ಹಿಡಿದು ಮೇಲೆ ಕೊನೆ ಬರುವಂಥ ಗಿಡದ ಸಹಿತ ಬಂದಿದ್ದಾವೆ ನೋಡಿ.
ಹಾಂ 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 ಹಾಂ
ಹಾಗೂ ಮತ್ತು ಈಗ ನೆಟ್ಟಂಥ ಸಸಿ ಚಿಕ್ಕವು ಇದ್ದಾವೆ, ಇವು ಸಹಿತ ಬರ್ತಾ ಇದ್ದಾವೆ.
ಹಾಂ ಹಾಂ
ಇದಕ್ಕೆ ಇದೇ ಮುಂದುವರೆದ್ರೆ ಮುಂದಿನ ರೈತರ ಜೀವನ ಏನಾಗಬಹುದು ಅನ್ನೋದು ಒಂದು ಭಾರಿ ಚಿಂತಕವಾಗಿದೆ.
ಹಾಂ
ನಾನು ಕಳೆದ ಈಗ ಒಂದು 18 ವರ್ಷದಿಂದ ಕೊನೆಗೊಡಿಕೆ ಮಾಡ್ತಾ ಇದ್ದೇನೆ.
ಹಾಂ. ನಿಮ್ಮ ಹೆಸರು ಸರ?
ಆದರೆ ನನ್ನ ಹೆಸರು ರಾಮಚಂದ್ರ ಟಿ ನಾಯಕ ಹಕ್ಕಿಗೇರಿ ಹೇಳಿ, ಸೋಮನಹಳ್ಳಿ ಗ್ರಾಮದಲ್ಲಿ ನಾವು ಕೃಷಿಕರೇ.
ಹಾಂ, ನೀವೇನೇನು? ಹಾಂ
ಹಾಗಂತೇಳಿ ಸೋಮನಹಳ್ಳಿ ಗ್ರಾಮದಲ್ಲಿ ಹೆಚ್ಚು ಜಾಸ್ತಿ ನಮ್ಮನ್ನೇ ಕರೀತಾರೆ ಇಲ್ಲಿ, ಗೌಡರು ತೊಂದರೆ ಇದ್ದರಿಂದ.
ಹಾಂ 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 ಹಾಂ
ಆದ ಕಾರಣಕ್ಕೆ ಈಗ ಬಂದಂಥ ಈ ಸಣ್ಣ ಸಸಿಯಿಂದನೂ ದೊಡ್ಡ ಮರಗಳಿಂದನೂ ಭಾರಿ ಎಫೆಕ್ಟ್ ಕೊಡ್ತಾ ಇದೆ.
ಹಾಂ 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 ಹಾಂ
ಇದಕ್ಕೆ ಮುಂದಿನ ಪರಿಹಾರ ಈಗ ನಮ್ಗೆ ಅನ್ಸಿದ ಈ ಕೃಷಿಕರು ಇವರು ಸರ್ಕಾರದಿಂದ ಏನು ಬರ್ತೈತೆ ಹೇಳಿ ಗೊತ್ತಿಲ್ಲ. ಈಗ ನಮ್ಮ ಮಕ್ಕಳು ಸಾಕ್ದಂಗೆ ಇವ್ನ ನಾವು ಸಾಕು ಹೋಗ್ಬೇಕು. ಇವು ಜೀವ ಉಟ್ಕೊಳ್ಳೋದೇ ದೊಡ್ಡದಾಗಿದೆ ನಮಗೆ. ಹಾಗಾಗಿ ಅವರು ಏನು ಹೇಳ್ತಾರೆ ಅಂದರೆ, ಔಷಧಿ ಅಂಗಡಿಯಲ್ಲಿ ನೀವು 6 ತಿಂಗಳಿಗೆ ಒಂದು ಸರಿ ಹೊಡಿಲೇಬೇಕು ಹೊಡಿಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಅದನ್ನೇ ಟ್ರೈ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಸರ್, ಧನ್ಯವಾದ.
Thank you.